Hello friends, good morning, welcome back to my channel.
రోడ్లో పోయినా
So friends, ಇವತ್ತು ಬೆಳಗ್ಗೆನೆ ನಾವು, ಇದು ಶುಕ್ರವಾರ ವ್ಲಾಗು. ಇದು ನಾವು ಬೆಳಗ್ಗೆನೆ ಇವತ್ತು ಭದ್ರಾಚಲಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹಾಯ್, ಗುಡ್ ಮಾರ್ನಿಂಗ್ ಚಿಪ್ಪುಜಾನ್.
Good morning.
ಅಲ್ಲಿ ನಮ್ಮ ಅತ್ತೆ ಇದ್ದಾರೆ, ಇಲ್ಲಿ ನಾರ್ಮಲ್ ನಮ್ಮ ಹಸ್ಬೆಂಡ್. ಸೊ ಫ್ರೆಂಡ್ಸ್, ಇವತ್ತು ಹೈದ್ರಾಬಾದಿಂದನೇ ನಾವು ಸ್ಟಾರ್ಟ್ ಆಗ್ತಾ ಇದ್ದೀವಿ. ಸೊ ಇದು ಸಡನ್ ಪ್ಲ್ಯಾನ್ ಆಗಿರೋದು, ಭದ್ರಾಚಲಂಗೆ ಹೋಗೋಣ ಅಂತ ಹೋಗ್ತಿದ್ದೀವಿ ಫ್ರೆಂಡ್ಸ್.
పెద్ద కావాలి పోతా కదా.
పెద్ద కావాలి పోయేదా?
What?
నువ్వు వెళ్ళేది కాదా అది?
ಫ್ರೆಂಡ್ಸ್, ಇಲ್ಲಿ ನಾವು ಟಿಫನ್ಗೆ ಸ್ಟಾಪ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಟಿಫನ್ ಇಲ್ಲಂತೂ.
స్వామి తిప్పుదాము.
ಇದು ವಿಜಯವಾಡ ಹೋಗೋ ರೂಟಲ್ಲಿ ಬರುತ್ತೆ ಇದು.
అక్కడ ఉన్నాయి చూడు, అక్కడ ఉన్నాయి చూడు. మా
ಇಲ್ಲಿ ಭದ್ರಾದ್ರಿಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಪರ್ಣಶಾಲಾನ ಪರ್ಣಶಾಲಾಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಏನು ಅಂದ್ರೆ ಅಲ್ಲಿ ರಾಮ ಸೀತಾ ವನವಾಸ ಆಗಿದ್ದು ಆ ಕಾಡದು.
సీట్ బెల్ట్ వేసుకో ఫ్రెండ్స్.
ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಯಾಕಂದ್ರೆ ಭದ್ರಾಚಲಂಗೆ ನಾವು ಸಾಯಂಕಾಲ ಹೋಗಿ ದರ್ಶನ ಮಾಡೋಣ ಅಂದ್ಬಿಟ್ಟು ಇವಾಗ ನಾವು ಪರ್ಣಶಾಲಾಗ್ ಹೋಗ್ತಾ ಇದೀವಿ. ಸೊ ಹೋಗ್ತಾ ಇಲ್ಲಿ ಜೋಳ ಸಿಕ್ತು ನಮ್ಗೆ, ಸೊ ಅದ್ ತಿನ್ಕೊಂಡು ಹೋಗೋಣ ಅಂತ ಜೋಳ. ಸೊ ನನ್ ಮಗಳು ಹಿಂಗೆ ಮಲ್ಕೊಂಡಿದ್ದಾಳೆ,
Economy drive mode activated.
tired ಆಗಿ ಹೋಗ್ಬಿಟ್ಟಿದ್ದಾಳೆ ಅವಳುನು. ಸೊ ಇವಾಗ ಪರ್ಣಶಾಲ ಸಿಗೋಣ ಮತ್ತೆ. ಹೇಮಂತ
స్ట్రైట్ మూడు గంటలకు ఓపెన్ చేస్తాడంట. అంతలోపు ఇది చూసుకొని అక్కడ
ಸೀತಮ್ಮ ಅವರೇ,
చీరలు ఆరబెట్టుకున్నది.
ಹಾ ಗುಟ್ಟ ಅದೇ ರಾಧ ಗುಟ್ಟನ ಇದೆ.
ఏంటనేది చెప్తా, చెప్పిన తర్వాత అప్పుడు దర్శనం చేసుకొని వెళ్దురు.
తొందర.
ಈ ಥರ ಕ್ಯೂ.
ఇప్పుడు వచ్చే వాళ్ళందరూ కూడా మొబైల్ అన్ని బంద్ చేసుకొని రండి. ఫోటోలు కానీ.
ಸೊ ಇಲ್ಲಿ ಒಂದು ಪ್ಲೇಸ್ ಇದೆ ಫ್ರೆಂಡ್ಸ್. ಇಲ್ಲಿ ಸೀತಾರಾಮ ಅವರು ಸ್ನಾನ ಮಾಡಿ ಇಲ್ಲೇ ಬಟ್ಟೆಗಳನ್ನ ಒಣಗಿಸಿ ಆ ಥರ ಒಂದು ಜಾಗ ಇದೆ ಅಂತೆ ಫ್ರೆಂಡ್ಸ್. ಸೊ ಇಲ್ಲಿ ಬಂದಿದ್ದೀವಿ ನಾವು. ಸೊ ಇಲ್ಲಿ ಫೋನ್ ಅಲೌಡ್ ಇಲ್ಲ ಅಂತ ಹೇಳಿದ್ರು. ಸೊ ನಾನು ದೂರದಿಂದನೇ ತೋರಿಸ್ತೀನಿ ನಿಮಗೆ. ಇಲ್ಲಿದ್ದಿದ್ದು ಇಲ್ಲಿಂದ ನೋಡಿ, ಅಲ್ಲಿ ಕಾಣ್ತಾ ಇದೆಯಾ? ಅಲ್ಲಿ ಅವ್ರ ಚೇರ್ ಕೂತಿರೋ ಚೇರು ಮತ್ತೆ ಸೀತಾಮಾತಾ ಅಲ್ಲಿ ಕೂತಿದ್ದು. ಈ ಜಾಗದಲ್ಲೇ ಅವರು ಶೂರ್ಪನಖನ ಸಾಯಿಸಿ ಮತ್ತೆ ಅವರು ಮೂಗನ ಕಟ್ ಮಾಡಿರೋದನ್ನು ಅಲ್ಲೊಂದು ಪ್ಲೇಸ್ ಇದೆ ಫ್ರೆಂಡ್ಸ್. ಅಲ್ಲೂ ಮೊಬೈಲ್ ಅಲೌಡ್ ಇಲ್ಲ. ಸೊ ನಾನು ಹೀಗೆ ತೋರಿಸ್ತಿದ್ದೀನಿ ನಿಮಗೆ. ತುಂಬ ಚೆನ್ನಾಗಿದೆ. ಸೀತಾಮಾತೆನೂ ಸೀರೆನ ಒಣಗಿಸ್ಕೊಂಡಿದ್ದು ಅಲ್ಲಿ ಒಂದು ಬೆಟ್ಟದಲ್ಲಿದೆ. ಅಲ್ಲಿ ನೋಡಿ ಆ ಕಡೆ ಅಲ್ಲಿ. ಆ್ಯಂಡ್ ಅವರು ಈ ಪ್ರದೇಶದಲ್ಲೇ ಹಣ್ಣುಗಳು ತೊಗೊಂಬಂದ್ಬಿಟ್ಟು ಅಲ್ಲಿ ಅದನ್ನು ಆ ಬೌಲ್ ಥರ ಮಾಡ್ಕೊಂಡಿದ್ದಾರೆ. ಆ ಬೆಟ್ಟದಲ್ಲಿ ಬೌಲ್ ಥರ ಮಾಡ್ಕೊಂಡು ಅದ್ರಲ್ಲಿ ಹಾಕೊಂಡು ತಿಂತಿದ್ರಂತೆ. ಆ್ಯಂಡ್ ರಾಮ ಕೂಡ ಅವರು ಬಟ್ಟೆನ ಇಲ್ಲಿ ಹೊಕ್ಕೊಂಡು ಇಲ್ಲೇ ಹಾರಾಕ್ತಿದ್ರಂತೆ. ಅದನ್ನು ಒಂದು ಬ್ಲ್ಯಾಕ್ ಕಲರ್ ಆಗಿ ಲೈನ್ ಥರ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದೇನು ಅಂದರೆ ಇಲ್ಲಿ ಅರ್ಶಿನ ಕುಂಕುಮ ಅಂತ ಒಂದು ಕಲ್ ಥರ ಕೊಟ್ಟಿದ್ದಾರೆ. ಏನು ಅಂದರೆ ಸೀತಾಮಾತೆಗೆ ಅರ್ಶಿನ ಕುಂಕುಮ ಇಟ್ಕೊಳ್ಬೇಕು ಅಂತ ಕೇಳ್ತಾರಂತೆ. ಆವಾಗ ಲಕ್ಷ್ಮಣ ಏನು ಮಾಡ್ತಾನೆ, ಒಂದು ಬಾಣ ಬಿಟ್ಬಿಟ್ಟು ಅದೆಲ್ಲೋ ಇದು ಬೆಟ್ಟ ಇದೆಯಂತೆ ಅಲ್ಲೆಲ್ಲೋ ದೂರದಲ್ಲಿ. ಸೊ ಆ ಬೆಟ್ಟಕ್ಕೆ ಅವರು ಬಾಣ ಬಿಟ್ಟಾಗ ಅರ್ಶಿನ ಕುಂಕುಮ ಬರುತ್ತಂತೆ. ಸೊ ತೋರಿಸ್ತೀನಿ ನಿಮಗೆ. ಕಾಣ್ತಿದ್ಯಾ ಫ್ರೆಂಡ್ಸ್? ಇದು ಒಂದು ಕುಂಕುಮ ಥರ ಇದೆ, ಒಂದು ಅರ್ಶಿನ ಥರ ಇದೆ. ಸೊ ಇದನ್ನ ಇದನ್ನ ಹಿಂಗೆ ಹಚ್ಕೊಂತಿದ್ರಂತೆ, ಹಿಂಗೆ ರಬ್ ಮಾಡಿ ಹಚ್ಕೊಂತಿದ್ರಂತೆ. ಸೀತಾಮಾತೆ ಅವ್ರಿಗೆ ಆಗಿನ ಕಾಲದಲ್ಲಿ ಬೋರ್ ಹೊಡಿತಾ ಇದ್ರೆ ಅವರು ರಾಮ ಸೀತಾ ಇಲ್ಲಿ ಆಡ್ಕೊಳ್ಳೋಕ್ಕೆ, ಅಂದರೆ ಅದೇನೋ ಚೌಕ ಅಂತ ಆಡ್ಕೊತಾರಲ್ವ, ಹುಣ್ಸೆಕಾಯಿ ಅಥವಾ ಬ ಕಲ್ಲೆಲ್ಲ ಹಾಕ್ಬಿಟ್ಟು ಅದೇನೋ ಹೆಸರಿದೆ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ. ಸೊ ಅದನ್ನು ಸಹ ಅವರು ಇಲ್ಲಿ ಬೆಟ್ಟದಲ್ಲಿ ಅದೊಂದು ಆ ಥರ ಆಡ್ಕೊಳ್ಳೋಕ್ಕೆ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಅದನ್ನು ಇಲ್ಲಿದೆ ಫ್ರೆಂಡ್ಸ್. ಸೊ ಮೊಬೈಲ್ ಅಲೌಡ್ ಇದ್ದಿದ್ರೆ ತೋರಿಸ್ತಿದ್ದೆ ನೋಡಿ. ನೋಡಿ ಅಲ್ಲಿಂದ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅದು ಚೇರ್ ಅಂತೆ, ರಾಮ ಚೇರು. ಇಲ್ಲಿ ಕುತ್ಕೊಂಡಿದ್ದಿದ್ದು ಸೀತಾ ಅಂತೆ. ಸೊ ಸೀತಾನ ನೋಡ್ಕೊಳ್ಳೋಕೆ ಆ ಚೇರಲ್ಲಿ ಕುತ್ಕೊಂತಿದ್ರಂತೆ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ ಹುಣ್ಸೆಕಾಯಿ ಥರ ಇದೆ, ಬಟ್ ಇದು ಹುಣ್ಸೆಕಾಯಿ ಅಲ್ವಂತೆ. ಇದು ಬಂದ್ಬಿಟ್ಟು ಏನು ಫ್ರೂಟೋ ಇದು. ಸೊ ಇದು ಇಪ್ಪ ಹೂವು ಅಂತ ಅಂತೆ ಫ್ರೆಂಡ್ಸ್. ಇದು ಹಾ ಅವಾಗ ಸೊ ಅವಾಗೆ ಸೊ ಅವಾಗ ಅವ್ರಿಗೆ ಆ ಫ್ರೂಟ್ಸ್ ಇಲ್ಲಿ ಸಿಗೋದಂತೆ. ಅದು ತಿಂದು ನೋಡಿದ್ದೀನಿ, ಸ್ವಲ್ಪ ಕಹಿ ಆ್ಯಂಡ್ ಸ್ವಲ್ಪ ಸ್ವೀಟ್ ಆಗಿದೆ. ಸೊ ಅದು ಪ್ರಸಾದ ಥರ ಇಲ್ಲಿ ಕೊಡ್ತಾರೆ. ಸೊ ಇಲ್ಲೂ ಅದಕ್ಕೂ ಅಮೌಂಟ್ ತೊಗೊತಾ ಇದ್ದಾರೆ ಫ್ರೆಂಡ್ಸ್. ಪ್ರಸಾದ ಥರ ಕೊಡ್ಬೋದಾಗಿತ್ತು, ಬಟ್ ಇಲ್ಲೂ ಅಮೌಂಟ್ ಥರ ತೊಗೊತಿದ್ದಾರೆ. ಸೊ ಯಾರೆಲ್ಲ ನೆಕ್ಸ್ಟ್ ಬರಬೇಕು ಅಂತಿದ್ದೀರಾ ಈ ಪ್ಲೇಸ್ನ ಒಂದ್ಸತಿ ವಿಸಿಟ್ ಮಾಡಿ ನೋಡಿ ಫ್ರೆಂಡ್ಸ್. ಅಲ್ಲಿದೆಯಂತೆ ಬೆಟ್ಟ, ಕಾಣಿಸ್ತಾ ಇಲ್ಲ ಇದರಲ್ಲಿ. ಸೊ ಅಲ್ಲಿ ಬಾಣ ಹೊಡೆದ್ರೆ ಅಲ್ಲಿಂದ ನೀರು ಬರೋದಂತೆ, ಇವಾಗಲೂ ಬರುತ್ತಂತೆ, ಸಮ್ಮರಲ್ಲೂ ಬರುತ್ತಂತೆ ಅದು ವಾಟರು. ಸೊ ಆ ವಾಟ್ರಲ್ಲಿ ಆ ಕಲ್ಲುಗಳು ಬರೋದಂತೆ. ಇಲ್ಲೆಲ್ಲ ಚೆನ್ನಾಗಿ ಭತ್ತ ಬೆಳೆಸ್ಕೊಂಡಿದ್ದಾರೆ. ಸೊ ಇವಾಗ ನಾವು ಪರ್ಣಶಾಲಾಗ ಹೋಗ್ತಾ ಇದೀವಿ. ಅಲ್ಲಿ ಬಂದ್ಬಿಟ್ಟು ಕಾಡಿರೋದು, ಅವ್ರು ಅಲ್ಲಿ ವಾಸ ಆಗ್ತಿದ್ದಿದ್ದು.
ఇల్లు కూడా కట్టుకున్నారు ఇక్కడే.
ಸೊ ಇಲ್ಲಿ ಶೂರ್ಪನಖಿನ ಕೊಂದ್ರಲ್ಲ, ಸೊ ಇಲ್ಲಿ ಒಂದ್ ಸ್ವಲ್ಪ ದಿನ, ಎಷ್ಟು ಫೈವ್ ಡೇಸ್, ಸೊ ಐದ್ ದಿನ ಇಲ್ಲಿ ಇದ್ರಂತೆ. ಸೊ ಇಲ್ಲಿ ಬಂದ್ಬಿಟ್ಟು ಅವಾಗ ಅವರು ಇಲ್ಲಿ ಒಂದ್ ನದಿ ಇರೋದು, ಅದ್ರಲ್ಲಿ ಬಟ್ಟೆಗಳು ಒಕ್ಕೊಂಡು ಅಲ್ಲೇ ಹಾರಾಕೊಂತಿದ್ರು ಫ್ರೆಂಡ್ಸ್. ಅದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಅದನ್ನ ತೋರ್ಸಕ್ ಆಗ್ಲಿಲ್ಲ, ವೆರಿ ಸಾರಿ. ಅದು ಏನದು ಆ ಬಟ್ಟೆ ಹಾರಾಕಿರೋದು ಬೆಟ್ಟ ಮೇಲೆ ಬ್ಲ್ಯಾಕ್ ಆಗಿದೆ ಫ್ರೆಂಡ್ಸ್. ಸೀತಾ ಮತ್ತೆ ಮ ರಾಮದನು ಚೇರ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಅವ್ರು ಆಟ ಆಡ್ಕೊಳ್ಳೋದು. ಅತ್ತೆ ಅದೇಮಂಟಾರು ವಾಮನ ಕುಂತಲ್ ಅಂತೆ.
వామన గుంటలు. గుట్ట.
ಗುಟ್ಟನಾ?
వామన గుంటలు.
ವಾಮನ ಗುಟ್ಟ, ವಾಮನ ಗುಂಟಲು.
గుంటలు.
ಅದೇ ಫ್ರೆಂಡ್ಸ್, ಅದೇ ರಾಳು ಅದಂತ ಎಸ್ಕೊಟ್ చేస్తా ఉంది కదా, ಸೊ ಅದೂನು ಇದೆ ಫ್ರೆಂಡ್ಸ್. ನೈಸ್. ಸೊ ಇವಾಗ ವನವಾಸ ಆಗಿರೋ ಕಾಡ್ಗೆ ಹೋಗೋಣ.
చెప్పండి, లేదు గ్రూప్లో చెప్పండి, చెట్టు తోలుకోండి. Okay, no need inform చెప్పి చెట్టు తోలుకోండి. వేరే ఏ పేషెంట్ తెచ్చి కాల్లో తీసుకొని ఏం చెప్తాను? నేను అదే అనుకున్నా, తర్వాత పేరు నిమిషం నాకు అర్థమైంది క్యాష్ విత్డ్రాల్ చేసి.
ವನವಾಸ ಆಗಿರೋ ಕಾಡ ఎక్కడ ఉందో అది
జస్ట్ గ్రూప్లో పింక్ చేయండి, చెట్టు తోలుకోండి.
ಚೆನ್ನಾಗಿ ಗೋಟ ಮುತ್ತಾವ ಗೋಟು ಅಮ್ಮ దాని కూడా పోతా ఉంది ಅದು.
సరే.
ಅದು ಗೋದಾವರಿ ನೀರು ನದಿ. ಭದ್ರಾಚಲಂ ಇರೋದು ಖಮ್ಮಂ ಡಿಸ್ಟ್ರಿಕ್ಟ್.
గోట్ అట్లా అనిందా? ఎట్లా అనింది?
నెక్స్ట్ నిన్ను గోచ.
ಫ್ರೆಂಡ್ಸ್, ಎಲ್ಲೂ ಮೊಬೈಲ್ ಅಲೌಡ್ ಮಾಡಿಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಹೊರಗಡೆಯಿಂದ ತೋರಿಸಿದ್ದೀನಿ. ಎಲ್ಲೂ ಮೊಬೈಲ್ ಅಲೌಡ್ ಮಾಡ್ತಾ ಇಲ್ಲ. ನೋಡಿ, ನಮ್ಮ ಭದ್ರಾಚಲಮಲ್ಲಿ ಗೋದಾವರಿ ನದಿ.
నేను చెప్తాను, ఈ దేవుడి కాడికి వచ్చిన ఎక్కడన్నా మారాలి. అది మళ్ళీ అంత కారణం
నువ్వు ఆగుతావు కొద్దిగా. నువ్వేంది దేవుడి కాడికి వచ్చినప్పుడు కూతురేనా? ఈ లక్కీ గారిని.
నిన్ను ఇరికిచ్చినాడుగా, దేవుడు చూస్తుంటే ఏమనిపించింది? కార్కాన్ని గుర్తొచ్చినట్టు నువ్వు ఏమకైనా.
ಕುಡಿಯೋಕೆ ಬಂದಿದ್ದೀವಿ. ಟೀ ಕುಡಿದ್ಬಿಟ್ಟು ಹೋಗೋದು ಇವಾಗ.
పాప కూడా నా ఫ్రెండే, అన్నీ నా ఫ్రెండ్సే.
ಸೊ ಇಲ್ಲಿ ರೂಮ್ ತೊಗೊಂಡಿದ್ದೀವಿ. ರೂಮಲ್ಲಿ ಅಲ್ಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಹೋಗೋದು. మేము ఎక్కడ వచ్చినాం చాను?
రూమ్.
ఏ రూమ్కి ఎక్కడున్నాం మేము ఇప్పుడు?